ಕರ್ನಾಟಕ ರಾಜ್ಯ ಶಿಕ್ಷಕರ ಕಲ್ಯಾಣ ನಿಧಿ ಮತ್ತು ರಾಷ್ಟ್ರೀಯ ಶಿಕ್ಷಕರ ಕಲ್ಯಾಣ ಪ್ರತಿಷ್ಠಾನ, ಶಿಕ್ಷಕರ ಸದನ ಬೆಂಗಳೂರು, ತಾಲೂಕು ಗುರುಭವನ ಸಮಿತಿ ರಾಮದುರ್ಗ ಇವರ ಸಹಯೋಗದಲ್ಲಿ ನೂತನ ಗುರುಭವನ ಉದ್ಘಾಟನಾ ಸಮಾರಂಭ ಜರುಗಿತು. ರಾಮದುರ್ಗ ಪಟ್ಟಣದ ವಿದ್ಯಾಚೇತನ ಶಾಲಾ ಆವರಣದಲ್ಲಿ ನೂತನವಾಗಿ ನಿರ್ಮಿಸಿದ ಗುರುಭವನ ಉದ್ಘಾಟನಾ ಸಮಾರಂಭದ ಘನ ಅಧ್ಯಕ್ಷತೆಯನ್ನು ರಾಮದುರ್ಗ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ RT Baligar ವಹಿಸಿಕೊಂಡಿದ್ದರು. ಉದ್ಘಾಟಕರಾಗಿ ಸ್ಥಳೀಯ ಶಾಸಕ, ಸರ್ಕಾರದ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ್ ಆಗಮಿಸಿದ್ದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪುರಸಭೆ ಅಧ್ಯಕ್ಷ ಲಕ್ಷ್ಮೀ ಕಡ್ಕೋಳ್, ಉಪಾಧ್ಯಕ್ಷ ಸರಿತಾ ದೂತ್, ಪುರಸಭೆ ಸದಸ್ಯ ನಾಗರಾಜ್ ಕಟ್ಟಿಮನಿ ಆಗಮಿಸಿದ್ದರು. ಇನ್ನು ವಿಶೇಷ ಆಮಂತ್ರಿತರಾಗಿ ಶ್ರೀಮತಿ ಲೀಲಾವತಿ ಎಸ್ ಹಿರೇಮಠ್, ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ ಬೆಳಗಾವಿ, ಶ್ರೀ ಬಸವರಾಜ್ ನಾಲತ್ವಾಡ್, ಪ್ರಾಚಾರ್ಯರು, ಉಪನಿರ್ದೇಶಕರು ಬೆಳಗಾವಿ, ಶ್ರೀ SB ಕೋಳಿ, ಕಾರ್ಯನಿರ್ವಾಹಕ ಅಭಿಯಂತರರು, ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗ ಬೆಳಗಾವಿ ಇವರು ಆಗಮಿಸಿದ್ದರು. ಶಾಸಕ ಅಶೋಕ್ ಪಟ್ಟಣ್ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ಬುಕ್ ವಿತರಣಾ ಕಾರ್ಯಕ್ರಮ ಹಾಗೂ SSLCಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸನ್ಮಾನಿಸಿ ಸತ್ಕರಿಸಿದರು. ಈ ಒಂದು ಅಭೂತಪೂರ್ವ ಕಾರ್ಯಕ್ರಮದಲ್ಲಿ ರಾಮದುರ್ಗ ತಾಲೂಕಿನ ಎಲ್ಲ ಶಿಕ್ಷಕ ಶಿಕ್ಷಕಿಯರು, ತಾಲೂಕಾ ಗುರುಭವನ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಶಾಲಾ ಶಿಕ್ಷಕರ ಸಮನ್ವಯಾಧಿಕಾರಿ GC Sheelvant Math ಕಾರ್ಯಕ್ರಮಕ್ಕೆ ಸ್ವಾಗತಿಸಿದರು. ಶಿಕ್ಷಕ ಸಂಯೋಜಕರಾದ ಶ್ರೀ ಆನಂದ ತೀರ್ಥ ಜೋಶಿ ಅವರು ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು.
ಬಳಗಾರರು ಭಾಳ ಇಂಟ್ರೆಸ್ಟ್ ತಗೊಂಡು ಮಾಡಬೇಕು ಅಂತ ಮಾಡಿ ನನಗೆ ಭಾಳ ಸಂತೋಷ. ಶಿಕ್ಷಕರು ಮನಸ್ಪೂರ್ವಕ ಎಲ್ಲ ಎಲ್ಲ ದಾನ ಧರ್ಮ ಮಾಡಿ ಈ ಕಟ್ಟಡ ನಿರ್ಮಾಣ ಮಾಡೋಕ್ಕೋಸ್ಕರ ಸಹಾಯ ಮಾಡಿದಿರಿ. ತಮಗೂ ಕೂಡ ಧನ್ಯವಾದಗಳು ಅರ್ಪಿಸ್ತೀನಿ. ಮತ್ತು ಇವತ್ತಿನ ದಿನ ನಾನು ಶಾಲಾ ಬುಕ್ಕು ಬ್ಯಾಗ್ನೆಲ್ಲ ಕೊಡ್ತಾ ಇದ್ದೆ. ಭಾಳ ಹಿಂದೆ ನಾನು ಹಿಂದೆ MLA ಆದಾಗ ತಮಾಷೆ ಮಾಡೋದು ಮಾಸ್ತರು, ನಮಗಿಲ್ವಾ ನಮಗಿಲ್ವಾ ನಮಗೇನು ಬ್ಯಾಗ್ ಇಲ್ವಾ ಅಂತ. ನಾನು ಅದಕ್ಕೆ ಮಾಸ್ತರ್ಗಳಿಗೂ ಕೊಟ್ಟೆ, ಆಮೇಲೆ ಗ್ರಾಮ ಪಂಚಾಯತ್ ಚೇರ್ಮನ್ ಎಲ್ಲರಿಗೂ ಕೊಟ್ಟೆ. ನಮ್ಮ ಮುದ್ದು ಮಕ್ಕಳಿಗೆ ಅವ್ರಿಗೆ ರಾಜಕೀಯ ಗೊತ್ತಿಲ್ಲ, ಅವ್ರು ಯಾರು ಅಂತ ಪಕ್ಷ ಇಲ್ಲ, ಏನಿಲ್ಲ. ಅಶೋಕ್ ಪಟ್ಟಣ ಕೊಟ್ಟರೆ ಪಾಪ ಹಾಕೊಂಡು ಖುಷಿಯಾಗಿ ಹೋಗ್ತಾರೆ. ನೀವು ಕೆಲವರೇ, ನಾನು ಯಾರು ಎಲ್ಲರೂ ಹೇಳಲ್ಲ, ನಮ್ಮ ಇವರು ನಮ್ಮ ಬಳಗಾರರು ಹೇಳೋದು ರಾಜಕೀಯ ಮಾಡೋದೇ ಕಟ್ಟಿರೋದು ಕರೆಕ್ಟ್. ರಾಜಕೀಯ ಮಾಡೋದಕ್ಕೆ ಈಗ ಚೆನ್ನಾಗಿ ಬಂದಿರೋದು. ನಾವು ಚುನಾವಣೆ ನೀವು ರಾಜಕೀಯ ಮಾಡೇ ಮಾಡ್ತೀರಿ. ಇವ್ರಿಗೆ ಹೆಂಗ್ ಬುದ್ಧಿ ಕಲ್ಸ್ಬೇಕು, ಹೆಂಗ್ ಸೋಲ್ಸ್ಬೇಕು, ಏನ್ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ತಾನೆ ಇರ್ತೀರಿ ಮಾಸ್ತರ್ಗಳು. ನನಗೇನು ಬೇಜಾರಂದ್ರೆ ಮಾಸ್ತರ್ಗಳ ಮೇಲೆ ಎಲ್ಲರಲ್ಲ, ಸ್ವಲ್ಪ ಜನ ನಾನು ಕೊಟ್ಟಿರೋ ಬ್ಯಾಗ್ನಾಗ ನನ್ನ ಫೋಟೋನೇ ಹರಿದಾಕ್ಬಿಟ್ಟಾರೆ.
ಅವ್ರು ಅರ್ಧ ಕಲ್ಬಿಟ್ಟು ನನಗೆ ವಾಪಸ್ ತಂದು ಕೊಟ್ಟಿದ್ರೆ ಭಾಳ ಅವ್ರು ಒಂದು ಹಾರ ಕಳಿಸ್ತಾರೆ, ಹೋಗಪ್ಪ ಸರ್. ನಾನು ಏನು ಈ ಥರ ಮಾಡ್ತಾರೆ? ನಾನು ನಮ್ಮ ಹೆಸರು ಹೇಳ್ಕೊಳಕ್ಕೆ ಅದೇನು ಕಾಂಗ್ರೆಸ್ ಪಕ್ಷ ಇಲ್ಲ, ಏನು ನನ್ನ ಫೋಟೋ ನಾನು ಕೊಟ್ಟಿನಪ್ಪ, ನನಗೊಂದು ಫೋಟೋ ನಾನು ಆಯ್ಕೆ ಮಾಡಿದ್ರು. ಪಾಪ ಮಕ್ಕಳೆಲ್ಲ ಈಗ ಎಲ್ಲ ಸಣ್ಣ ಸಣ್ಣ ಮಕ್ಕಳು ಅಶೋಕ್ ಪಟ್ಟಣ ಅಶೋಕ್ ಪಟ್ಟಣ ಕೈ ಇರ್ತಾರೆ. ನೀವು ಆ ಬ್ಯಾಗು ನಾನು ಕೊಟ್ಟಿರೋ ಅಕಸ್ಮಾತ್ ಬಂದು ಹೀಗೆ ಫೋಟೋ ಹಿಂಗೆ ತಿರ್ಸ್ಕೊಂಡು ಹಾಕ್ತಾರೆ. ಭಾಳ ಬೆಳಕಿರ್ತಾರೆ ಮಾಸ್ತರ್ಗಳು ಅಂದ್ರೆ. ಅಬ್ಬಬ್ಬ, ಏನು ಪಾಠ ಮಾಡೋದಕ್ಕಿಂತ ರಾಜಕೀಯ ಮಾಡೋದ್ರಲ್ಲಿ ನಿಸ್ಸಿಬ್ರು ನೀವೆಲ್ಲ. ನಾವು ಅದಕ್ಕೆ ಮಾಸ್ತರ್ಗಳು ಎದುರಾಕರು ನಮಸ್ಕಾರ ದಯ ಹೋಗಪ್ಪ ಅಂದ್ಬಿಡ್ತೇವೆ. ಮತ್ತೆ ಅಲ್ಲಿ ಎಲ್ಲಾರು ಆಮೇಲೆ ನೀವೆಲ್ಲ ದಯವಿಟ್ಟು ಕೈ ಮುಗಿದಲ್ಲಿ ಯಾರು ತಪ್ಪು, ಕರೆಕ್ಟಾಗಿ ಟೈಮ್ ಸರಿಯಾಗಿ ಹೋಗ್ರಿ. ಪ್ರೈವೇಟ್ ಸ್ಕೂಲ್ನಾಗೆ ಎಷ್ಟು ಚೆನ್ನಾಗಿ ಮಾಡ್ತಾರೋ ಅದೆಲ್ಲ ನೀವು ಅದಕ್ಕೆ ಎಗ್ರೆಸ್ಟ್. ನಮ್ಮ ಬೆಂಗಳೂರು ಬರೀ ರಾಮಲಿಂಗಾರೆಡ್ಡಿ ಕ್ಷೇತ್ರ, ಜಯನಗರ ಕ್ಷೇತ್ರದಾಗೆ ಬರೀ ಪ್ರೈವೇಟ್ ಸ್ಕೂಲ್ ಯಾರು ಹೋಗೋರೇ ಇಲ್ಲ, ಎಲ್ಲ ಗೌರ್ಮೆಂಟ್ ಸ್ಕೂಲ್ ಇದ್ದಾರೆ ಮಕ್ಕಳು. ಅಷ್ಟು ನಾವೆಲ್ಲ ಏನು ಬೇಕೆಲ್ಲ ಕೊಡ್ತೀವಿ, ನಮ್ಗೆ ಏನೇನು ಬೇಕು ನಿಮ್ಗೆ ಏನೇನು ಫೆಸಿಲಿಟಿ ಎಲ್ಲ ಕೊಡ್ತೀವಿ. ನೀವು ಕರೆಕ್ಟಾಗಿ ಟೈಮ್ ಬಂದು ಅವ್ರಿಗೆ ಪಾಠ ಹೇಳ್ಕೊಟ್ರೆ ಪಾಪ ಅವೆಲ್ಲ ನಿಮ್ಮ ಮಕ್ಕಳಿದ್ದಂಗೆ. ಪಾಪ ಬಡವ್ರ ಮಕ್ಕಳು ಸರ್ಕಾರಿ ಶಾಲೆಗೆ ಬರೋದು ಯಾರಪ್ಪ ಅಂದ್ರೆ ಬಡವ್ರ ಮಕ್ಕಳು, ಫೀಸ್ ಇರಲ್ಲ, ಭಾಳ ಪುಕ್ಕಟೆಯಾಗಿ ಹೇಳ್ಕೊಡ್ತಾರೆ. ಪಾಪ ಎಲ್ಲ ಬಡವ್ರ ಮಕ್ಕಳು ಸೇರುತ್ತಾರೆ. ನೀವು ಕರೆಕ್ಟಾಗಿ ಅವ್ರಿಗೆ ಪಾಠ ಹೇಳ್ಕೊಟ್ರೆ ಅವ್ರು ಮುಂದೆ ನಾಳೆ ದೊಡ್ಡ ದೊಡ್ಡ IAS officer, doctor ನಿಮ್ಮೆಲ್ಲ ನೆನೆಸ್ಕೊಂತಾರೆ ಅಲ್ವಾ? ಅದರಿಂದ ತಾವೆಲ್ಲ ಟೈಮ್ ಸರಿಯಾಗಿ ಬನ್ನಿ. ಇಲ್ಲೊಬ್ರು ನಮ್ಮ ನಾಗರಿಕರು, ಬಹಳ ಹಿರಿಯ ನಾಗರಿಕರು ಬರ್ತಾರೆ, ಬಾರಪ್ಪ ನೀನೊಬ್ಬ ಬಂದಿದ್ದೆ ಕರೆಕ್ಟ್ ಕಾಯ್ತಾ ಇದ್ದೇವೆ, ಬಂದಿರೋ ಇವತ್ತು ಕಾರ್ಯಕ್ರಮ ಅಂತ ಬಂದಿಲ್ಲ. ಯಾವ ಬಂದು ಕೂತ್ಕೊಂಡ್ಬಿಡ್ತಾರೆ, ಕರೀರಿ ಕರೀದೇ ಇರಲಿ ಅವ್ನು ಬಂದ್ಬಿಡ್ತಾನೆ ಪಾಪ. ಬಹಳ ಪ್ರಾಮಾಣಿಕವಾಗಿ ಅವನ ರಾಮದುರ್ಗ ತಾಲೂಕಿನ ಕೂಲಿ ಅಸೋಸಿಯೇಷನ್ ಪ್ರೆಸಿಡೆಂಟ್ ಆಗಿದ್ದ. ಈಗ ಸ್ವಲ್ಪ ಮೈಂಡ್ ಆಫ್ ಆಗಿರೋದು ಕಾಣ್ತದ ಅವನು. ಹಂಗೆ ಹೇಳ್ತಾ ಇರ್ತಾನೆ ಪಾಪ ಅವನು, ಹಂಗೆ ಒಳ್ಳೆಯವನೇ. ಅವ್ರ ಮಗ ಈಗ ಪಾಪ ಕೂಲಿ ಕೆಲಸ ಮಾಡ್ತಾನೆ, ಒಳ್ಳೆ ಮನುಷ್ಯ, ಸ್ವಲ್ಪ ಹಾಗೆ ಮಾತಾಡ್ತಾ ಇರ್ತಾನೆ ಅವನು. ನಾನು ಕೇಳ್ಕೊಂಡು ಇವನು ಬಂದೇ ಇಲ್ಲಲ್ಲ ಮೆಲಾನಿ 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 ಅಂತ, ಅವನ ಹೆಸರು ಮೆಲಾನಿ ಅಂತ. ಆಮೇಲೆ ಮೆಲಾನಿ ಅಂತ ಹೆಸ್ಕೊಂಡ್ಬಿಟ್ಟಿದ್ವು ಅಂತ ನೋಡಿದ್ರ ಕೈ ತೋರಿಸ್ತಾ. ಅದರಿಂದ ನೀವೆಲ್ಲ ಮೇಂಟೆನೆನ್ಸ್ ಮಾಡೋದು, ದೊಡ್ಡ ಮನೆ ಕಟ್ಸೋದು ದೊಡ್ಡದಲ್ಲ, ವಿಧಾನಸಭೆ.
ಕರ್ನಾಟಕ ರಾಜ್ಯ ಶಿಕ್ಷಕರ ಕಲ್ಯಾಣ ನಿಧಿ ಮತ್ತು ರಾಷ್ಟ್ರೀಯ ಶಿಕ್ಷಕರ ಕಲ್ಯಾಣ ಪ್ರತಿಷ್ಠಾನ, ಶಿಕ್ಷಕರ ಸದನ ಬೆಂಗಳೂರು ಹಾಗೂ ತಾಲೂಕಾ ಗುರುಭವನ ಸಮಿತಿ ರಾಮದುರ್ಗ್ ಈ ಗುರುಭವನದ ಕಟ್ಟಡದ ಉದ್ಘಾಟನೆಯ ದಾನಿಗಳು ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟದ್ದು ಕೆಟ್ಟಿದ್ದನ್ನು ಬೇಡ, ಕಟ್ಟಿಯದು ಬುದ್ಧಿ ಸರ್ವಜ್ಞ. ಅದೇ ರೀತಿ ಸಿರಿ ಬಂದ ಕಾಲಕ್ಕೆ ಕರೆದು ದಾನವ ಮಾಡು, ಸಿರಿ ಬಂದ ಕಾಲಕ್ಕೆ ಕರೆದು ದಾನವ ಮಾಡು ಎಂಬ ಮನೋವೃತ್ತಿಯನ್ನು ಹೊಂದಿದಂತ ನಮ್ಮೆಲ್ಲರ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಾದಂಥ ಅಶೋಕಣ್ಣ ಪಟ್ಟಣವರು ಈ ಗುರುಭವನವನ್ನ ಸಾಂಕೇತಿಕವಾಗಿ ಇವತ್ತು ಅದ್ಭುತವಾಗಿ ಉದ್ಘಾಟನೆ ಮಾಡಿದಾರ. ಅವರು ಉದ್ಘಾಟನೆ ಮಾಡಿದಂಥ ಸಂದರ್ಭದಲ್ಲಿ ತಾವೆಲ್ಲರೂ ಹರ್ಷಚಿತ್ತರಾಗಿದ್ದೀರಿ. ಇದೇ ಕಾರ್ಯಕ್ರಮದಲ್ಲಿ ಶ್ರೀಮತಿ ಸವಿತಾ ದೋತ್ ಅವರೇ, ನಮ್ಮ ನೆಚ್ಚಿನ ನಮ್ಮ ಜಿಲ್ಲೆಯ ಸೊಸೆಯಾದಂಥ, ಬಹುಶಃ ನಮ್ಮ ಯರಗಟ್ಟಿಯ ಸೊಸೆಯವರು, ಕೊಪ್ಪಳ ಜಿಲ್ಲೆಯಲ್ಲಿದ್ದರು ನಮ್ಮ ಯರಗಟ್ಟಿಯ ಸೊಸೆ ಅವರು ನಮ್ಮ ತಾಲೂಕಾಗಿದೆ ಯರಗಟ್ಟಿ. ಅವರು ನಮ್ಮ ಜಿಲ್ಲೆಯ ಉಪನಿರ್ದೇಶಕರು, ನಮ್ಮ ಬ್ಯಾಚ್ಮೆಂಟ್ ಅಲ್ಲಿ ಸೇಮ್ ಬ್ಯಾಚ್ಮೆಂಟ್ ನಾವೆಲ್ಲ ಒಂದೇ ಸಲ ನೌಕರಿ ಸೇರಿದವರು. ಅವರು ಕೂಡ ಈ ಗುರುವನಾಗುವಾಗ ನಾಲ್ಕೈದು ಸಲ ಬಂದು ಹೋಗಿದ್ದಾರೆ. ಬಹುಶಃ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಾರ. ಅದೇ ರೀತಿಯಾಗಿ ನಮ್ಮ ಬಸವರಾಜ ನಲ್ಲತ್ವಾಡಿಯಿಂದ ತನು ಮನ ಧನ ಸಹಾಯದಿಂದ ಸಹಾಯ ಮಾಡಿದ ನನ್ನೆಲ್ಲ ಶಿಕ್ಷಕ ಬಳಗವೇ. ಈ ಕಾರ್ಯಕ್ರಮದಲ್ಲಿ ಇತಿಹಾಸವನ್ನು ಸ್ವಲ್ಪ ಹೇಳಲೇಬೇಕಾಗ್ತದ. ಬಹುಶಃ ಗಜಾನನ್ ಮಾತನಾಡ್ಕೊಳ್ಳೆ ಒಂದು ಸಂದರ್ಭ ಬಂತು ನಮಗೆ. ರಿಸಲ್ಟ್ ಘೋಷಣೆ ಆಯಿತು. ಘೋಷಣೆ ಆದ ಸಂದರ್ಭದಲ್ಲಿ ಇಲ್ಲ ಮಹೇಶ್ ಅದನ, ಗಜಾನದನ, ಉಪ್ರಿ ಅದನ, ಕಲ್ಮಠದನ, ಸರ ನೀವು ನಮ್ಮ ಕೈ ಕೊಟ್ರಿ ಅಂತಂದ್ರು. ಯಾಕಂತೇಳಿ ಅಶೋಕ್ ಪಟ್ಟಣ್ ಅವ್ರು ನಿಮ್ಗೆ ಎಳ್ಕೊಂಡು ಹೋಗ್ತಾರಂತೇಳಿ. ಏ ಇಲ್ಲ ಬಿಡೋ ಮಾರ್ರೆ, ಹೆಂಗಾರ ಮಾಡಿ ತಪ್ಪಿಸ್ಕೋತಾರೆ, 100% ಬರ್ ಕೊಡ್ತೀವಿ, ನೀವು ಅಲ್ಲಿಗೆ ಹೋಗ್ತೀರಿ ಅಂತೇಳಿ. ಸಾಹೇಬ್ರು ನನಗೆ ಫೋನ್ ಮಾಡಿ ಸುಮ್ಮನೆ ಬರ್ಬೇಕಿಲ್ಲ ಅಂತೇಳಿ. ನಾನು ಸರ್ ದೂರ ಆಕೈತೆ, ಯಾಕೆ ದೂರ ಆಕೈತೆ ಅಂತಾನ, ನೋಟ್ಬುಕ್ ಕೊಡ್ಬೇಕಾಗೈತಿ ಸುಮ್ಮನೆ ಬಾ ಅಂತ. ಅವರ ಒಂದು ಇಚ್ಛೆಗೆ ಅನುಸಾರವಾಗಿ ನಾನು ಮೂರನೇ ಬಾರಿಗೆ BO ಆಗಿ ಬಂದಿದ್ದೇನೆ. ಬಹುಶಃ ಅವರನ್ನ ಯಾಕೆ ನೆನೆಸ್ತೇನೆ ಅಂತಂತಂದ್ರೆ, ಈ ನೋಟ್ ಪುಸ್ತಕ ಮತ್ತು ಈ ಬ್ಯಾಗ್ ಕೊಡಾಕ ಒಂದು ಹಿಸ್ಟ್ರಿ ಅದ, ಒಂದು ಸಣ್ಣ ಕಾರಣ ಅದನ್ನು ಹೇಳಬೇಕಾಗ್ತದೆ. ನಮ್ಮ ಡಿಪಾರ್ಟ್ಮೆಂಟ್ ಆಲ್ಟರ್ನೇಟಿವ್ ಆಗಿ ನಾವು SC ಮತ್ತು ST ಮಕ್ಕಳಿಗೆ ಬ್ಯಾಗ್ ಕೊಡ್ತಿದ್ವಿ. ಅವಾಗ ಒಂದು ಕಂಪ್ಲೇಂಟ್ ಹೋತು, ಅವ್ರು ಬಹಳ ಜೋಕಾಗಿ ಕೇಳ್ತಿದ್ರು, ಏ ಬೆಳಗಾವಿ ಎಲ್ಲಿದ್ದೀ ಬರ್ರಿ ಸಾಹೇಬ್ರೆ, ನಿಮ್ಮ ಮ್ಯಾಲ ಒಂದು ದೊಡ್ಡ ಕಂಪ್ಲೇಂಟ್ ಬಂದೈತಿ. ನಾನು ಗಾಬಾಗಿ ಅವ್ರ ಹತ್ರ ಹೋದೆ, ಸರ್ ಯಾಕ್ರಿ ಅಂತಂದೆ. ಇಲ್ಲಪ್ಪ ಬ್ಯಾಗ್ ನೋಟ್ಬುಕ್ ಕೊಟ್ಟಿಲ್ಲ ಅಂತ ಅಂತಂದು. ನಾನು ಹೇಳಿದೆ ಒಂದು ಮಾತು, ಸರ ಡಿಪಾರ್ಟ್ಮೆಂಟ್ಲೇ ಬಂದಿಲ್ಲ, ನಾನು ಎಲ್ಲಿದ್ ಕೊಡ್ರಿ ಅಂತ. ಮತ್ತೆ ಏನ್ ಮಾಡೋದು ಅಂತ, ಏನೂ ಮಾಡೋಂಗಿಲ್ಲ. ಎದ್ದೆ ಸಾಹೇಬ್ರು ಹೇಳಿದ್ರು, ಏನ್ ಮಾಡೋದು ಏನ್ ಮಾಡೋದಿಲ್ಲ ಸರ್, ನೀವು ಕೊಟ್ರೆ ಆಕೈತೆ. ಸಾಹೇಬ್ರು ಅಂದ್ರು, ಆಯ್ತು ಕೊಡ್ತೀವಿ, ಲಿಸ್ಟ್ ತೊಗೊಂಡು ಬರೋ SC ST ಅಂದ್ರು. ಎದ್ದೆ, ಏ ಕುಂಡ್ರ ಅಂತಂದ್ರು. SC ST ಬೇಡ, ಎಲ್ಲ ಸಾಲಿ ಸರ್ಕಾರಿಗೆ ಅಂದ್ರು. ಕುಂಡ್ರಿ ಅಂದೆ, ಬಾಕಲ್ ಮಠ ಬಂದೆ, ಮತ್ತೆ ಕರೆದ್ರು ಬಾ. ಏ ಬರೀ ಸರ್ಕಾರಿ ಸಾಲ ಅಲ್ಲ, ಎಲ್ಲ ಸಾಲಿಗೆ ಅಂತಂದ್ರು. ನಾನು ಗಾಬಾಗಕ್ ಶುರು ಆದ್ನಿ. ಯಾಕಂತ ನನಗ್ ಗಾಬಾಗಕ್ ಸ್ಟಾರ್ಟ್ ಆಯ್ತು ಸರ್ ಅಂತೇಳಿ ನಾವು ಲಿಸ್ಟು ಅಂಕಿ ಸಂಖ್ಯೆ ತಯಾರು ಮಾಡಿವಿ. ಅಲ್ಲಿ ಆ ಸದ್ಯದಲ್ಲಿ ಅವರು ಕೂಡ ಒಂದು ಅದ್ಭುತವಾದ ಕಾರ್ಯವನ್ನು ಮಾಡಿದ್ದಾರೆ. ಶಿವನಮೂರ್ತಿ, ಏ ಶಿವನಮೂರ್ತಿ ಇಲ್ಲಿ ಸರ್ ಅಲ್ಲಿಗೆ ಬಂದು ಬಿಡ್ರಿ ಅಂತಂದ್ರು. ಹೋದೆ, ಒಟ್ಟ ಎಷ್ಟು ಮಕ್ಕಳು ಅಕ್ಕವ ಅಂತ ಕೇಳಿದ್ರು ನನ್ನ. ನಾನು ಹೇಳಿದೆ 40-50 ಸಾವಿರ ಮಕ್ಕಳು ಅಕ್ಕವ್ರೆ.
ಇದು 2017ರಲ್ಲಿ. 2015ರಲ್ಲಿ ಅಂದ ಪೀಳಿಗೆನ ಒಟ್ಟ ಎಲ್ಲರಿಗೂ ಲೆಕ್ಕ ಮಾಡು, ಎಷ್ಟಾಕತಿ ಅಷ್ಟೊತ್ತಿಗೆ ಕೊಟ್ಟು ಬಿಡುನು ಅಂತಂದು ನಾನು ಮಾತಂದೆ. ಏನಂತ ಸರ ನೋಡ್ರಿ ಸರ್ ಅಂತಂದು. ಅವ್ರಿಗೆ ಯಾಕೆ ಹೇಳ್ತಾರೆ ನೋಡ್ರಿ ಅಂದ್ರೆ, ಕೊಡಾಕ ನನ್ನ ಕುಟುಂಬ ನಾನು ನೋಡು, ಒಬ್ಬರನ್ನೇ ಸೇರಿಸಲಿಲ್ಲ. ನನ್ನ ಕುಟುಂಬ ನಾನು ತಯಾರದೀವಿ, ತಗೊಳಕ ನಿಮಗೇನಾಗಿದೆ, ನಿಮ್ಮ ಮಕ್ಕಳಿಗೆ ಕೊಡ್ಲಿಕ್ಕೆ ನಿಮಗೇನಾಗಿದೆ ಅಂತಕ್ಕಂಥ ಮಾತು ಹೇಳಿದಾಗ.
ಅಭಿಮಾನಗಳು ಸರ್. ಜೊತೆಗೆ ಸಾಮಾನ್ಯವಾಗಿ I am ardent follower of your leadership quality sir. Balagar sir, ಒಂದು ನಿಮಿಷ ಹಿಂದೆ ದಯವಿಟ್ಟು, ಯಾಕಂದ್ರೆ ನಮ್ಮ ಊರಿಂದ 4 ಸೆಂಟೆನ್ಸ್ ಅಷ್ಟೇ ಹೇಳಕ್ಕಿದ್ದೀನಿ ಇವತ್ತು ನಾನು. ಯಾಕೆ ನಾನು ತಮ್ಮ ಲೀಡರ್ಶಿಪ್ ಕ್ವಾಲಿಟೀಸ್ ಒಂದು ಫಾಲೋವರ್ ಅಂತ ಹೇಳ್ತೀನಿ ಅಂದ್ರೆ, ತಮ್ಗೆಲ್ಲ ಗೊತ್ತಿದೆ, ದಿವಾಕರ್ ಶೆಟ್ಟರ್ ಸಾಹೇಬರು ಏನು DDP ಆಗಿದ್ರಲ್ಲ, ಅವ್ರು ಯಾವಾಗ ಹೇಳ್ತಿದ್ರು ನಮ್ಗೆ, ಬಹುಶಃ ಮಿಲಾನಡಿ ಸರ್ ನೆನಪೈತೆ ಅಂತ ಹೇಳ್ತೀನಿ. ಜೊತೆಗೆ ಸರ್ ತಾವು ಗಮನಿಸಿರ್ಬೇಕು, ಹೆಬ್ಳಿ ಸರ್ ಎಲ್ಲ ನೀವು ನೋಡಿ ಕಲಿಬೇಕು. ನೋಡ್ರಿ, ರಾಮದುರ್ಗ ಶಾಸಕರ ಪಟ್ಟಣ್ ಸಾಹೇಬರನ್ನ ನೋಡ್ರಿ, see the way he will organise the meetings. ಏನೇ ಒಂದು ಸಭೆಗಳಿದ್ರೆ, ಕಾರ್ಯಕ್ರಮಗಳು, ಸರ್ಕಾರಿ ಕಾರ್ಯಕ್ರಮಗಳಿದ್ರೆ ಅವರು ಮುಂದಾಗಿ ನಿಂತ್ಕೊಂಡು ಎಲ್ಲರನ್ನ ಹಿಂದೆ ಸರಿಸಿ ನೀಟು ಡಿಸಿಪ್ಲಿನ್ ಮೇಂಟೈನ್ ಮಾಡುವಂತಹ ತಮ್ಮ ಒಂದು ಲೀಡರ್ಶಿಪ್ ಕ್ವಾಲಿಟಿ ಏನಿದೆ sir, really we are very much proud of you sir. ನಾವು ಇದನ್ನ ಖಂಡಿತ ಶಿಕ್ಷಕರಾಗಿ ನಾವು ಇದನ್ನ ಪಾಲಿಸಬೇಕು. ಜೊತೆಗೆ ಶಾಸಕರಾಗಿ ತಾವು ಮಾಡ್ತಾ ಇರುವಂತದ್ದು ಈಗಾಗಲೇ ಹೆಬ್ಳಿ ಸರ್ ನಾನು ಹೇಳಬೇಕಾದಂತ ವಿಚಾರವನ್ನ ಹೇಳಿಬಿಟ್ಟಿದ್ದಾರೆ. ಆಲ್ಮೋಸ್ಟ್ ನಮಗೆ ಸರ್ಕಾರದ ಮುಖ್ಯಸ್ಥರು ಅಂತಂದ್ರೆ ಮುಖ್ಯಮಂತ್ರಿಗಳು ಇರುವಲ್ಲಿ ತಾವು ಇದ್ದೇ ಇರ್ತೀರಿ, ಅದು ನಮಗೆ ಬಹಳ ಹೆಮ್ಮೆಯ ವಿಷಯ, ಅದರ ಬಗ್ಗೆ ಎರಡು ಮಾತಿಲ್ಲ. ಇನ್ನು ಬಳಗಾರ್ ಸರ್ ಬಗ್ಗೆ ಹೇಳಬೇಕು ಅಂತಂತಂದ್ರೆ ಎಲ್ಲರೂ ಮಾತಾಡಿದ್ರು. ಇವತ್ತು ನಮ್ದು ಏನಂತಂತಂದ್ರೆ ಈ ತಿಂಗಳು ನಮ್ದು ಡಬಲ್ ರೋಲ್ ಇದೆ. ಡಬಲ್ ರೋಲ್ ಯಾಕಪ್ಪ ಅಂತಂದ್ರೆ ಇವತ್ತೊಂದು ನಿಮ್ ಬಗ್ಗೆ ನಾನು ಮಾತಾಡ್ಬೇಕು, ಮತ್ತೆ ಲಾಸ್ಟ್ ಇದೇ ತಿಂಗಳ ಮತ್ತೆ ಲಾಸ್ಟಿಗೂ ನಾನು ಮಾತಾಡ್ಬೇಕು, ಮಾತಾಡಲೇಬೇಕು, ನನ್ನ ಜವಾಬ್ದಾರಿ ಅದು. ಸೊ ಆ ನಿಟ್ಟಿನಲ್ಲಿ ಬಹುಶಃ ಯಾರಾದ್ರೂ ಒಂದು ಸಂಕಲ್ಪವನ್ನ ಮಾಡಿಕೊಂಡು ಅದನ್ನು ಬೆನ್ನು ಹತ್ತುವಂಥದ್ದಿದೆಯಲ್ಲ, ಅಬ್ದುಲ್ ಕಲಾಂ ಅವರು ಹೇಳುವ ಹಾಗೆ ಕನಸನ್ನ ಕಾಣಬೇಕು, ಹಗಲು ರಾತ್ರಿ ಅದನ್ನ ಬೆನ್ನತ್ತಬೇಕು, ಸಾಧಿಸಬೇಕು ಎನ್ನುವಂತಹ ಒಂದು ನಿಟ್ಟಿನಲ್ಲಿ, ಅದರಲ್ಲೂ ವಿಶೇಷವಾಗಿ ನಾವೇನ್ ಹೇಳ್ತೀವಿ ಅಂತಂದ್ರೆ ಸಮಾಜದಿಂದ ಜೊತೆಗೆ ಅದರ ಒಂದು ಸ್ಟೇಕ್ ಹೋಲ್ಡರ್ಸ್ ಯಾರಿರ್ತಾರಲ್ಲ, ಯಾವುದೇ ಒಂದು ಕಟ್ಟಡ ಅಥವಾ ಒಂದು ಕಾರ್ಯಕ್ರಮದ ಅಥವಾ ಒಂದು ಪ್ರೋಗ್ರಾಮಿನ ಒಂದು ಪ್ರಾಜೆಕ್ಟಿನ ಸ್ಟೇಕ್ ಹೋಲ್ಡರ್ಸ್ ಜವಾಬ್ದಾರರು, ವಾರಸುದಾರರು ಯಾರಿರ್ತಾರಲ್ಲ ಅವರು ತೊಡಗಿಸ್ಕೊಳ್ಬೇಕು ಅಂತ ನಾವು ಹೇಳ್ತೀವಿ. ಆ ದಿಸೆಯಲ್ಲಿ ನೀವು ಕೇವಲ ಸರ್ಕಾರ ಕೂಡ ಮಾಡುವಂತಹ ಅನುದಾನದ ಮೇಲೆ ಒಂದು ಅವಲಂಬನೆಯನ್ನ ಆಗದೆ ಎಲ್ಲಾ ಶಿಕ್ಷಕರು, ಇದರ ವಾರಸುದಾರರು ಯಾರು ಅಂದ್ರೆ ನಮ್ಮ ಶಿಕ್ಷಕರು, ಅವರೂ ತೊಡಗಿಸುವಂತೆ ಮಾಡಿದಂತಹ ತಮ್ಮ ಶ್ರಮಕ್ಕೆ ಒಂದು ದೊಡ್ಡ ಸೆಲ್ಯೂಟ್ ಅಂತಕ್ಕಂಥದ್ದನ್ನ ನಮಗೆ ನಾವು.
ರಾಮದುರ್ಗದಲ್ಲಿ ಅತ್ಯಂತ ಅವಿಸ್ಮರಣೀಯ ಅಭೂತಪೂರ್ವವಾಗಿರ್ತಕ್ಕಂಥ ಗುರುಭವನದ ಉದ್ಘಾಟನೆ ಸಮಾರಂಭ. ಈ ಉದ್ಘಾಟನಾ ಸಮಾರಂಭದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ನೆಚ್ಚಿನ ಗುರುವರ್ಯರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಇಂದಿನ ಈ ರಾಮದುರ್ಗದ ಗುರುಭವನದ ನಿರ್ಮಾತೃಗಳು, ನಮ್ಮೆಲ್ಲರ ನೇತಾರರು ಆಗಿರ್ತಾರೆ ಅವರೇ, ಇಂಥ ಒಂದು ಅಭೂತಪೂರ್ವ ಕಟ್ಟಡ ನಿರ್ಮಾಣ ಆಗೋದಕ್ಕೆ ಬಹುದೊಡ್ಡ ಇಚ್ಛಾಶಕ್ತಿಗೆ ಬೆಂಬಲವಾಗಿ ನಿಂತುಕೊಂಡು ಎಲ್ಲ ರೀತಿಯ ಸಹಾಯ ಸಹಕಾರಗಳ ಮಾರ್ಗದರ್ಶನವನ್ನು ಮಾಡ್ತಾ ಗುರುಬಳಗಕ್ಕೆ, ರಾಮದುರ್ಗದ ಗುರುಬಳಗಕ್ಕೆ ಗುರುಭವನ ಬೇಕು ಅನ್ನುವಂಥ ಅನಿವಾರ್ಯತೆಯನ್ನ ನೀಗಿಸಿ ಇವತ್ತಿನ ಒಂದು ಶುಭ ಸಮಾರಂಭಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಕರ್ನಾಟಕ ಸರ್ಕಾರದ ಮುಖ್ಯ ಸಚೇತಕರು, ಮಾನ್ಯ ಶಾಸಕರು ಆಗಿರ್ತಕ್ಕಂಥ ಅಶೋಕ್ ಪಟ್ಟಣ ಸಾಹೇಬ್ರವರೇ, ಇನ್ನುಳಿದಂತೆ ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಅಧಿಕಾರಿ ವರ್ಗದವರೇ, ಜನಪ್ರತಿನಿಧಿಗಳೇ, ಎಲ್ಲ ಸಂಘಟನೆಗಳ ಅಧ್ಯಕ್ಷರುಗಳೇ, ವಿಶೇಷವಾಗಿ ಇಂದು ಈ ಗುರುಭವನ ನಿರ್ಮಾಣ ಆಗೋದಕ್ಕೆ ತನು ಮನ ಧನದ ಸಹಾಯ ಸಹಕಾರಗಳನ್ನು ನೀಡಿ ಈ ಗುರುಭವನ ಇಷ್ಟೊಂದು ಸುಂದರವಾಗಿ ನಿರ್ಮಾಣ ಆಗೋದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ರಾಮದುರ್ಗದ ಸಮಸ್ತ ಗುರುಬಳಗಕ್ಕೆ ನಾನು ಹಣೆಮಣಿದು ನಮನಗಳ.
ಬಂದು ನೋಡಕ್ ಬಂದಾಗ ಕಿತ್ತೂರ್ಕಿಂತ ಯಾರು ಪಟ್ಟು ಕಟ್ಟಿದ್ದಾರೆ ಸರ್ ಇಲ್ಲಿ ಅಂತ. ಅಂದ್ರ ಮನುಷ್ಯ ಏನ್ ಮುಂದೆ ಎಷ್ಟು ಶಿಕ್ಷಕರದಾರ ಅನ್ನೋ ನಿವೇಶ ವಿಚಾರಗಳನ್ನ ಇಟ್ಕೊಂಡ ನಾವು ಮಾಡ್ಬೋದು. ನನ್ನ ಅಧಿಕಾರಿ ಇವತ್ತಿನ ಕೆಲಸ ನಂದು ಮುಗಿದ್ರ ಸಾಕು ಅನ್ನುವಂತ ದಿನಗಳು ಈಗ ಪ್ರಾರಂಭ ಆಗಿದಾವ. ಬಟ್ ಇದು ಸಾಯಲಾರಂತ ಒಂದು ಕೆಲಸ ನೋಡಿ. ನೌಕರಿ ಬಿಟ್ಟು ನಾವು ಸಾಲಿ ಬಿಟ್ಟು ಬ್ಯಾರೆ ಏನಾರ ಕೆಲಸ ಹಚ್ಚಿದ ಕೂಡಲೇ ನಾವು ಅಧಿಕಾರಿಗಳನ್ನ ಬೇಯಾಕ ಚಾಲೂ ಮಾಡ್ತೇವೆ, ಸಂಘಟನೆ ಹಿಡ್ಕೊಂಡು ಎಲ್ಲಾರು. ಇವತ್ತು ಬ್ಯಾರೆ ನಾವ್ ಏನಾರು ಮಾಡುವಂತ ಸಂದರ್ಭದಲ್ಲಿ ಬಹಳಷ್ಟು ತೊಂದರೆಗಳನ್ನ ಅನುಭವಿಸ್ಬೇಕಾಕೈತಿ. ಎಲ್ಲಾರು ಒಂದಷ್ಟು ಜನ ಎದುರು ಹಾಕೋಬೇಕಾಕೈತಿ, ಒಂದಷ್ಟು ಜನರ ಮನವೊಲಿಸಬೇಕಾಕೈತಿ, ಏನೇನು ಮಾಡ್ಬೇಕಾಕೈತಿ. ಅದಕ್ಕ ರಾಮದುರ್ಗ ಪಟ್ಟಣದ ಸಮಸ್ತ ಶಿಕ್ಷಕ ವೃಂದ ಸುಮಾರು 60 ಲಕ್ಷ ಗಂಟೆ ಕೂಡಿಸ್ಕೊಟ್ಟಿದಾರಲ್ಲ, ಇದು ನಿಮ್ಮ ದೊಡ್ಡದೇನು ಸಾಧನೆ ಅಲ್ಲ, ಬಹಳ ಅತಿ ದೊಡ್ಡದಾದಂತ ಸಾಧನೆ ಅಂದ್ರ ಇದನ್ನ ನಾವೆಲ್ಲರೂ ಹೆಮ್ಮೆ ಪಡುವಂತ. ಅದಕ್ಕೆ ಉಳಿದಂತ 60 ಲಕ್ಷ, 1 ಲಕ್ಷ, 1 ಕೋಟಿ 20 ಲಕ್ಷ ರೂಪಾಯಿನೂ ಖರ್ಚು ಬಂದೈತ್ರಿ. ಮಾನ್ಯ ಅಶೋಕ್ ಪಟ್ಟಣ್ ಸಾಹೇಬರು, ಮಾನ್ಯ ಬಳಿಗಾರ್ ಸರ್ ಯಾವ್ಯಾವುದೋ ಮೂಲಗಳಿಂದ ತರಿಸಿ ಕಲ್ಯಾಣ ನಿಧಿಯಿಂದ ಈ ರೀತಿಯಾದಂತಹ ಕ್ರೋಢೀಕರಣ ಮಾಡಿ ಇವತ್ತು ನಮ್ಮ ಶಿಕ್ಷಕರು ಹೊರಗಡೆ ಯಾವುದೇ ಕಲ್ಯಾಣ ಮಂಟಪಕ್ಕೆ ಹೋಗಿ ಯಾವುದೇ ಶಿಕ್ಷಕ ದಿನಾಚರಣೆಯನ್ನಾಗಲಿ, ಶಿಕ್ಷಕರ ಮಕ್ಕಳ ಕಾರ್ಯಕ್ರಮಗಳಾಗಲಿ, ಏನೋ ನಮ್ಮ ಶಾಲೆಗಳ ಕಾರ್ಯಕ್ರಮ ಆಗಲಿ, ಇಲಾಖೆಯ ಕಾರ್ಯಕ್ರಮಗಳು ನಡೆಯುವಲ್ಲಿ ನಮ್ಮ ಮನೆ ಐತಿ, ನಾವಲ್ಲಿ ಮಾಡೋಣ ಅನ್ನುವಂಥದ್ದನ್ನ ಅವರು ನಿವೃತ್ತಿ ಅಂಚಿನಲ್ಲಿದ್ದರೂ ಕೂಡ ಇವತ್ತು ರಾಮದುರ್ಗದಲ್ಲಿ ಐತಿಹಾಸಿಕ ಈ ಗುರುಭವನವನ್ನ ನಿರ್ಮಾಣ ಮಾಡಿದಲ್ಲ, ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನ ನಿಮ್ಮೆಲ್ಲರ ಪರವಾಗಿ, ಸಂಘಟನೆ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ವಿಶೇಷ.